ಹಸ್ತದ್ವಯೇನ ಕಮಲೆ ಧಾರಯಂತಿ ಸ್ವಲೀಲಯ ಹಾರನೂಪುರ ಸಂಯುಕ್ತ ಲಕ್ಷ್ಮೀದೇವಿ ವಿಚಿಂತ್ಯಯೇ. ಎಲ್ಲ ಆತ್ಮೀಯ ವೀಕ್ಷಕರಿಗೆ ಪ್ರೇಕ್ಷಕರಿಗೆ ನಮಸ್ಕಾರ. ಶುಕ್ರವಾರವನ್ನು ನಾವು ವಿಶೇಷವಾಗಿ ಜ್ಞಾನ, ನೆಮ್ಮದಿ, ಸಂಪತ್ತನ್ನು ಗಳಿಸುವುದಕ್ಕೆ ನಾವು ಉಪಯೋಗಿಸಿಕೊಳ್ಳಬೇಕಾಗುತ್ತೆ. ಆದ್ದರಿಂದ ದೇವಿಯ ಆರಾಧನೆಯನ್ನು ಯಾವ ರೂಪದಲ್ಲಿ ಮಾಡಿದರೂ ಕೂಡ ಅದು ಶುಕ್ರವಾರದ ದಿವಸ ವಿಶೇಷವಾದಂತಹ ಫಲವನ್ನು ನಮಗೆ ಕೊಡುವುದರಿಂದ ಶುಕ್ರವಾರದ ದಿವಸ ದೇವಿಯ ಆರಾಧನೆಗೆ ಹೇಳಿರತಕ್ಕಂಥದ್ದು. ಜೊತೆಯಲ್ಲಿ ಸ್ತ್ರೀಯರಿಗೆ ಸಂಬಂಧಿತಪಟ್ಟಂತಹ ಯಾವುದೇ ರೀತಿಯಾದಂತಹ ಒಂದು ಪೂಜೆ ಇರ್ಬೋದು, ಕನ್ನಿಕಾ ಪೂಜೆ, ಕುಮಾರಿ ಪೂಜೆ ಇವೆಲ್ಲ ಶುಕ್ರವಾರ ದಿವಸ ಮಾಡತಕ್ಕಂಥದ್ದು ಇರುತ್ತೆ. ಆದ್ದರಿಂದ ಸ್ತ್ರೀ ಗೀತ ಸಖ್ಯ ಇವೆಲ್ಲವನ್ನು ಹೇಳಿದ್ದಾರೆ. ಅಂದರೆ ಈ ಗೀತ ಗೀತ ಅಂದರೆ ಸಂಗೀತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನು ಶುಕ್ರವಾರದ ದಿವಸ ನೀವು ಪ್ರಾರಂಭವನ್ನು ಮಾಡಿದರೆ ಅದಕ್ಕೆ ವಿಶೇಷವಾದಂತಹ ಫಲ ಸಿಗುತ್ತೆ. ಸಂಗೀತಗಾರ ಹೊಸದಾಗಿ ಸಂಗೀತ ಕಲಿತಕ್ಕಂಥವ್ರು ಏನಾದರೂ ಇದ್ದರೆ, ಹೊಸದಾಗಿ ಒಂದು ಸ್ಟೇಜ್ ಪ್ರೋಗ್ರಾಮ್, ವೇದಿಕೆ ಮೇಲೆ ಕಾರ್ಯಕ್ರಮವನ್ನು ಕೊಡತಕ್ಕಂಥವ್ರು ಶುಕ್ರವಾರದ ದಿವಸ ಪ್ರಾರಂಭವನ್ನು ಮಾಡಿದರೆ ಅದು ನಮಗೆ ವಿಶೇಷವಾದಂತಹ ಪ್ರಗತಿಯನ್ನು ಕೊಡುತ್ತೆ. ಎಷ್ಟೋ ಜನ ಹೇಳ್ತಾರೆ ಶುಕ್ರವಾರ ಇವತ್ತು ಒಳ್ಳೆಯದಿದೆ, ಇವತ್ತು ಮಾಡಬೇಡಿ ಅಂತ. ಆದರೆ ಶುಕ್ರವಾರದಲ್ಲಿ ಏನೇನು ಮಾಡಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಯಾಕೆ ಅಷ್ಟೊಂದು ಮಹತ್ವ, ಇವೆಲ್ಲವನ್ನು ನಾವು ತಿಳಿದುಕೊಳ್ಳಬೇಕು. ಶುಕ್ರವಾರಕ್ಕೆ ಶುಕ್ರನ ಒಂದು ಅಧಿಪತ್ಯ ಅನ್ನತಕ್ಕಂಥದ್ದು ತುಂಬ ಪ್ರಾಬಲ್ಯವನ್ನು ಪಡೆದುಕೊಳ್ಳುವುದರಿಂದ ಶುಕ್ರ ಅನ್ನತಕ್ಕಂಥದ್ದು ಭೋಗಭಾಗ್ಯಗಳಿಗೆ ಅಧಿಷ್ಠಾನವಾದಂತಹ ಗ್ರಹ ಆಗಿರುವುದರಿಂದ ನಾವು ಅದಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡ್ತೀವಿ ಶುಕ್ರವಾರದ ದಿವಸ. ಆದ್ದರಿಂದಲೇ ಸ್ತ್ರೀ ಗೀತ ಸಖ್ಯ ಮಣಿರತ್ನ ಗಂಧ ವಸ್ತ್ರ ಅಲಂಕರಣ ಉತ್ಸವ ಅಂತ ಹೇಳಿ ಹೇಳಿದ್ದಾರೆ. ಅಂದರೆ ಶುಕ್ರವಾರದ ದಿವಸ ನೀವು ಸಂಗೀತ ಕಲೆಗೆ ಸಂಬಂಧಪಟ್ಟಿರತಕ್ಕಂತಹ ಒಂದು ಪ್ರಾರಂಭವನ್ನು ಅವತ್ತು ಮಾಡಿದರೆ ಒಳ್ಳೆಯದು. ನಾಟ್ಯಕಲೆಯನ್ನು ಪ್ರಾರಂಭ ಮಾಡಿದರೆ ಶುಕ್ರವಾರ ದಿವಸ ವಿಶೇಷವಾದಂಥ ಅಭಿವೃದ್ಧಿಯನ್ನು ಕೊಡುತ್ತೆ. ಚಿತ್ರಕಲೆ ಇರ್ಬೋದು, ಇನ್ನಿತರ ಯಾವುದೇ ಕಲೆಗಳನ್ನು ಅವತ್ತು ಪ್ರಾರಂಭ ಮಾಡಿದರೆ, ಜೊತೆಯಲ್ಲಿ ವಿಶೇಷವಾಗಿ ಮಣಿ ರತ್ನ ಔಷಧಿ ಎಂದೇ ಯಾವುದೇ ಮುತ್ತು ಮಣಿ ರತ್ನಗಳು ಇಂತಹದ್ದನ್ನು ವ್ಯಾಪಾರ ಮಾಡ್ತಕ್ಕೋ ಚಿನ್ನ ಬೆಳ್ಳಿ ವ್ಯಾಪಾರವನ್ನು ಶುಕ್ರವಾರದ ದಿವಸ ನೀವು ಮಾಡಿದರೆ, ಪ್ರಾರಂಭವನ್ನು ಮಾಡಿದರೆ ಅಥವಾ ಅವತ್ತು ಖರೀದಿಯನ್ನು ಮಾಡಿದರೆ ಶುಕ್ರವಾರದ ದಿವಸ ಲಕ್ಷ್ಮಿ ಬಂದ ಹಾಗೆ ಅಂಥೇಳಿ ಚಿನ್ನ ಬೆಳ್ಳಿಯನ್ನೆಲ್ಲ ಖರೀದಿ ಮಾಡ್ತಾರೆ ಶುಕ್ರವಾರದ ದಿವಸ. ಇದೆಲ್ಲ ಹಿನ್ನೆಲೆಯಿಂದ ಹಾಗೆ ಬಂದಿರತಕ್ಕಂಥದ್ದು. ಅದರಿಂದ ಅವುಗಳನ್ನು ನಾವು ಶುಕ್ರವಾರದ ದಿವಸ ಮಾಡಬೇಕು. ಉತ್ಸವಗಳನ್ನು ವಿಶೇಷವಾಗಿ ದೇವರಿಗೆ ಮಾಡತಕ್ಕಂತಹ ಉತ್ಸವಗಳ ಏನಿದೆ, ಒಂದು ದೇವಾಲಯದಲ್ಲಿ ಪ್ರತಿನಿತ್ಯ ಒಂದು ನಿತ್ಯೋತ್ಸವ ನಡೆಯುತ್ತೆ, ಮಾಸದ ಮಾಸೋತ್ಸವ, ತಿಂಗಳಿಗೆ ಒಮ್ಮೆ ನಡೀತಕ್ಕಂತಹ ಉತ್ಸವಗಳಿರ್ಬೋದು, ಪಕ್ಷೋತ್ಸವ ಅನ್ನತಕ್ಕಂಥದ್ದು, ಪಕ್ಷಕ್ಕೆ ಶುಕ್ಲಪಕ್ಷ ಕೃಷ್ಣ ಪಕ್ಷದಲ್ಲಿ ಉತ್ಸವಗಳನ್ನು ಮಾಡತಕ್ಕಂಥದ್ದು, ಇವೆಲ್ಲ ಶುಕ್ರವಾರದ ದಿವಸ ನೀವು ಮಾಡಿದರೆ ಅದನ್ನೇ ಆಯ್ಕೆ ಮಾಡಿಕೊಂಡು ಮಾಡಿದರೆ ಒಳ್ಳೆಯದು ಅಂತೇಳಿ ಹೇಳಿದ್ದಾರೆ. ಸಂವತ್ಸರೋತ್ಸವ ಸಂವತ್ಸರೋತ್ಸವ ಅನ್ನತಕ್ಕಂಥದ್ದು ಎಷ್ಟೋ ದೇವಾಲಯಗಳಲ್ಲಿ ಶುಕ್ರವಾರವೇ ಬಂದಿರುತ್ತೆ. ಆ ತಿಥಿ ನಕ್ಷತ್ರ ಇವುಗಳನ್ನೆಲ್ಲ ನೋಡಿ ದೇವಾಲಯದಲ್ಲಿ ಉತ್ಸವವನ್ನು ಮಾಡ್ತಾರೆ. ಆದರೆ ಈ ಕೆಲವೊಂದು ಉತ್ಸವಗಳನ್ನು ಹರಿಕೆ ಒಪ್ಪಿಸ್ತಕ್ಕಂಥದ್ದು, ಏನೋ ಒಂದು ಪಲ್ಲಕ್ಕಿ ಉತ್ಸವ ಮಾಡ್ತೀವಿ ಅಂತ ಹೇಳಿರ್ತಾರೆ, ರಥೋತ್ಸವವನ್ನು ಹರಿಕೆಯನ್ನು ಹರಿಸಿಕೊಂಡಿರ್ತಾರೆ. ಇಂತಹದ್ದೆಲ್ಲ ಶುಕ್ರವಾರದ ದಿವಸ ನೀವು ಯಾವುದೇ ದೇವರಿಗೆ ಆಗಲಿ ಶುಕ್ರವಾರದ ದಿವಸ ನೀವು ಮಾಡುವುದರಿಂದ ಅದು ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುತ್ತೆ ಅಂತಕ್ಕಂಥ ಉತ್ಸವಗಳನ್ನು ಶುಕ್ರವಾರದ ದಿವಸ ಮಾಡಿದರೆ ಒಳ್ಳೆಯದು. ಜೊತೆಯಲ್ಲಿ ವಿಶೇಷವಾಗಿ ಗೋ ಕೋಶ, ಗೋಶಾಲೆಯನ್ನು, ಗೋಸೇವೆಯನ್ನು ಅವತ್ತಿನ ದಿವಸ ನಾವು ಮಾಡತಕ್ಕಂಥದ್ದು ಏನಿದೆ, ಗೋವಿನಲ್ಲಿ ಸಮಸ್ತ ದೇವತೆಗಳ ಸಾನ್ನಿಧ್ಯ ಇದೆ ಅನ್ನತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರತಕ್ಕಂತಹ ವಿಚಾರ. ಅಂತಹ ಗೋವನ್ನು ನಾವು ರಕ್ಷಣೆಯನ್ನು ಮಾಡತಕ್ಕಂಥದ್ದು, ಗೋಶಾಲೆಯನ್ನು ತೆರಿತಕ್ಕಂಥದ್ದು, ಗೋವಿಗೆ ಆಹಾರ, ಗೋಗ್ರಾಸವನ್ನು ಕೊಡ್ತದೆ, ಇವೆಲ್ಲವನ್ನು ಶುಕ್ರವಾರದ ದಿವಸ ಗೋ ಸೇವೆಯನ್ನು, ಗೋಪೂಜೆಯನ್ನು ನೀವು ಎಷ್ಟು ಎಷ್ಟು ಮಾಡಿದರೆ ಅಷ್ಟು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ. ಅದೇ ಲಕ್ಷ್ಮಿಯ ವಾಸಸ್ಥಾನ ಅನ್ನತಕ್ಕಂಥದ್ದು ಗೋವಿನಲ್ಲೇ ಗಂಜಲ ಮತ್ತು ಗೋಮಯ ಬರತಕ್ಕಂತಹ ಸ್ಥಳದಲ್ಲಿ ಇರುವುದರಿಂದ ಗೋವಿಗೆ ನಾವು ಹಿಂಭಾಗಕ್ಕೆ ಪೂಜೆಯನ್ನು ಮಾಡತಕ್ಕಂಥದ್ದು. ಆದ್ದರಿಂದ ಅಲ್ಲಿ ಬರತಕ್ಕಂತಹ ಗೋಮಯ, ಗೋಮೂತ್ರ, ಗಂಜಲ ಏನಿದೆ ಅದು ನಮ್ಮ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಅದರಿಂದಲೇ ನಾವು ಪವಿತ್ರಗೊಳಿಸಿ ಆ ಮೂಲಕ ಪಂಚಗವ್ಯ ಶುದ್ಧಿ ಅಂತೇಳಿ ಮಾಡಿ ಯಾವುದೇ ದೇವತಾ ಕಾರ್ಯವನ್ನು ನಾವು ಮಾಡತಕ್ಕಂಥದ್ದು. ಅಂದರಿಂದ ಲಕ್ಷ್ಮೀ ವಾಸಸ್ಥಾನವೂ ಕೂಡ ಗೋ ಆಗಿರುವುದರಿಂದ ಗೋವಿನ ಸೇವೆಯನ್ನು ಮಾಡಿದರೆ ಲಕ್ಷ್ಮೀ ಪೂಜೆಯನ್ನು ಮಾಡಿದಷ್ಟೇ ಫಲವು ಸಿಗುವುದರಿಂದ ಗೋಪೂಜೆಯನ್ನು ಶುಕ್ರವಾರದ ದಿವಸ ನಾವು ವಿಶೇಷವಾಗಿ ಗೋಸೇವೆ, ಗೋಗ್ರಾಸ ಇವುಗಳನ್ನು ಕೊಡುವ ಮೂಲಕ ನಾವು ಶುಕ್ರವಾರದ ದಿವಸ ಗೋಪೂಜೆಯನ್ನು ಮಾಡಿದರೆ ನಮ್ಮ ಎಂತಹ ಕಷ್ಟಗಳಿದ್ದರೂ, ಎಂತಹ ಸಮಸ್ಯೆಗಳಿದ್ದರೂ ಅಥವಾ ಸಂಪತ್ತು, ಐಶ್ವರ್ಯ ಇವುದು ಪ್ರಾಪ್ತಿಯಾಗಬೇಕಾದರೂ ಕೂಡ ಗೋ ಸೇವೆಯಿಂದ ಪ್ರಾಪ್ತಿಯಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಕೃಷಿಕ್ರಿಯಾ, ಕೃಷಿಯನ್ನು, ಕೃಷಿ ಹೊಸದಾಗಿ ಬಿತ್ತನೆಯನ್ನು ಮಾಡತಕ್ಕಂಥ ರೈತರೆಲ್ಲರೂ ಯಾವ ದಿವಸ ಮಾಡಿದರೆ ಹೆಚ್ಚಾಗಿ ಫಸಲು ಬರುತ್ತೆ, ಯಾವುದು ಒಳ್ಳೆಯದು ಅಂತ ಕೇಳ್ತಾ ಇರ್ತಾರೆ. ಅಂದರೆ ಕೃಷಿ ಕ್ರಿಯಾ ಅಂದರೆ ಕೃಷಿಗೆ ಸಂಬಂಧಪಟ್ಟಿರತಕ್ಕಂತಹ ಭೂಮಿಯನ್ನು ಉತ್ತತಕ್ಕಂಥದ್ದು, ಬಿತ್ತತಕ್ಕಂಥದ್ದು, ಫಸಲನ್ನು ಕಟ್ಟು ಕ ಕತ್ತರಿಸ್ತಕ್ಕಂಥದ್ದು, ಯಾವುದೇ ಕೃಷಿ ಕರ್ಮಗಳಿಗೆ ಸಂಬಂಧಪಟ್ಟಿರತಕ್ಕಂತಹ ಯಾವುದೇ ಕ್ರಿಯೆಗಳನ್ನು ಶುಕ್ರವಾರದ ದಿವಸ ನೀವು ಪ್ರಾರಂಭವನ್ನು ಮಾಡಿದರೆ ಅದು ನಿಮಗೆ ಆದಾಯವನ್ನು, ಸಂಪತ್ತನ್ನು ಗಳಿಸಿಕೊಡುತ್ತೆ. ಆದ್ದರಿಂದ ಕೃಷಿ ಕ್ರಿಯೆಗಳಿಗೆ ಸಂಬಂಧಪಟ್ಟಿರತಕ್ಕಂತಹ ಯಾವುದೇ ಕಲಾಪಗಳನ್ನು ಶುಕ್ರವಾರದ ದಿವಸ ನೀವು ಮಾಡತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ಸಮಸ್ತವಾಗಿರತಕ್ಕಂತಹ ಯಾವುದೇ ಒಂದು ಮಂಗಳ ಕಾರ್ಯಗಳನ್ನು ನಾವು ಶುಕ್ರವಾರದ ದಿವಸ ಮಾಡುವುದರಿಂದ ಸಿದ್ಧಂತಿ ಶುಕ್ರಸ್ಯ ದಿನೇ ಸಮಸ್ತಾಹ, ಶುಕ್ರವಾರದ ದಿವಸದ ಒಂದು ವಿಶೇಷವಾದಂತಹ ಶಕ್ತಿಯಿಂದ ಅವನಿಗೆ ಆ ದಿವಸ ಪ್ರಾರಂಭ ಮಾಡಿರ್ತಕ್ಕಂತಹ ಯಾವುದೇ ಕಾರ್ಯಯೋಜನೆಯಾದರೂ ಕೂಡ ಜಯವನ್ನು ಮತ್ತು ಸಂಪತ್ತನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳಿ. ಯಾವುದೇ ನಾವು ಒಳ್ಳೆಯ ಕೆಲಸ ಮಾಡಬೇಕಾದರೆ ಒಂದು ಅರಿಷ್ಟ ನಿವೃತ್ತಿ, ಇನ್ನೊಂದು ಇಷ್ಟಪ್ರಾಪ್ತಿ. ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಎರಡು ಗುರಿ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಅರಿಷ್ಟ ನಿವೃತ್ತಿ ಆಗಬೇಕು, ಇರತಕ್ಕಂತಹ ಕಷ್ಟ ಪರಿಹಾರ ಆಗಬೇಕು, ಇನ್ನೊಂದು ಇಷ್ಟಪ್ರಾಪ್ತಿ ಆಗಬೇಕು, ನಾವು ಏನು ಅಂದುಕೊಂಡಿದ್ದೀವೋ ಅದು ಆಗಬೇಕು ಅಂತ ಹೇಳಿ. ಇವೆರಡೂ ಆಗಬೇಕಾದ್ರೆ ಯಾವ ಒಳ್ಳೆಯ ದಿವಸವನ್ನು ತಿಥಿ, ಯೋಗ, ಕರಣ, ನಕ್ಷತ್ರ ಇವೆಲ್ಲ ನಾವು ನೋಡಬೇಕು. ಪಂಚಾಂಗ ಶುದ್ಧಿ ಬೇಕು, ಅದರಲ್ಲಿ ವಾರ ಶುದ್ಧಿ ಅನ್ನತಕ್ಕಂಥ ತುಂಬ ಪ್ರಮುಖವಾಗಿರತಕ್ಕಂಥದ್ದು. ಅದರಿಂದ ಇಂತಹ ಒಂದು ಅರಿಷ್ಟ ನಿವೃತ್ತಿ, ಇಷ್ಟಪ್ರಾಪ್ತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಪೌಷ್ಟಿಕ ಕರ್ಮಗಳನ್ನು ನಾವು ಶುಕ್ರವಾರದ ದಿವಸ ನಾವು ಮಾಡುವುದರಿಂದ ಅದರಲ್ಲಿ ವಿಶೇಷವಾದಂತಹ ಯಶಸ್ಸನ್ನು ಗಳಿಸಬಹುದು ಅಂತೇಳಿ. ಜೊತೆಯಲ್ಲಿ ಯಾವುದೇ ಒಂದು ಸಂಗ್ರಹ ಮಾಡತಕ್ಕಂಥದ್ದು, ಇರುತ್ತೆ. ಅಂದರೆ ಈ ಆಸ್ತಿಯನ್ನು ಒಂದು ನೋಂದಣಿ ಮಾಡತಕ್ಕಂಥದ್ದು ಅಥವಾ ಇನ್ನಿತರ ಯಾವುದೇ ಒಂದು ಸಂಪತ್ತನ್ನು, ಹಣವನ್ನು ಸಂಗ್ರಹ ಮಾಡತಕ್ಕಂಥದ್ದು, ಚಿನ್ನ ಬೆಳ್ಳಿ ಇಂತಹ ಲೋಗ ಲೋಹಗಳು ಅಥವಾ ಯಾವುದೇ ಒಂದು ವ್ಯಾಪಾರದಿಂದ ಬರತಕ್ಕಂತಹ ಹಣವನ್ನು ಕೂಡಿರತಕ್ಕಂಥದ್ದೆಲ್ಲ ಇರುತ್ತಲ್ಲ, ಯಾವುದೇ ಒಂದು ಹೂಡಿಕೆ ಮಾಡುವುದಕ್ಕೆ, ಇನ್ವೆಸ್ಟ್ಮೆಂಟ್ ಮಾಡುವುದಕ್ಕೆ, ಸಂಗ್ರಹ ಮಾಡುವುದಕ್ಕೆ ಇದೆಲ್ಲವೂ ಕೂಡ ಶುಕ್ರವಾರದ ದಿವಸ ವಿಶೇಷವಾಗಿರತಕ್ಕಂತಹ ಒಂದು ದಿವಸ ಅಂತೇಳಿ ಹೇಳಬಹುದು. ಒಟ್ಟಿನಲ್ಲಿ ಒಂದು ಜೀವನದಲ್ಲಿ ಪ್ರತಿಯೊಬ್ಬರೂ ಬಯಸ್ತಕ್ಕಂತಹ ಮಾನಸಿಕವಾದಂತಹ ನೆಮ್ಮದಿ ಮತ್ತು ಸಂಪತ್ತಿನ ಒಂದು ಕ್ರೋಢೀಕರಣ, ಜೊತೆಯಲ್ಲಿ ನಮ್ಮ ಜೀವನಕ್ಕೆ ದೇವಿಯ ಒಂದು ಅನುಗ್ರಹದಿಂದ ಎಲ್ಲ ರೀತಿಯಾದಂತಹ ಕಷ್ಟಗಳ ಪರಿಹಾರ, ಇದಕ್ಕೆ ನಾವು ಶುಕ್ರವಾರದ ದಿವಸ ನಾವು ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಪೂಜೆ, ಪ್ರಾರ್ಥನೆ, ಯಜ್ಞಯಾಗಾದಿಗಳು, ಯಾವುದೇ ಕಲಾ ಹೀಗೆ ಕಲೆಗೆ ಸಂಬಂಧಪಟ್ಟಂತಹ ಪ್ರಾರಂಭಗಳು ನಮಗೆ ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅಂತೇಳಿ ಹೇಳಿದ್ದಾರೆ. ಆದ್ದರಿಂದ ಶುಕ್ರವಾರವನ್ನು ಕೇವಲ ಸಂಪತ್ತು ಗಳಿಸುವುದಕ್ಕೆ ಮಾತ್ರ ನಾವು ಗಣನೆಗೆ ತೆಗೆದುಕೊಳ್ಳದೆ ಇನ್ನಿತರ ಜೀವನದ ಯಾವುದೇ ಯಾವುದೇ ಆಯಾಮಗಳಿದೆ ಅದೆಲ್ಲದರಲ್ಲಿ ನಾವು ನೋಡಿ ಆ ಶುಕ್ರವಾರದ ದಿವಸ ದೇವಿಯ ಒಂದು ಪೂಜೆಯನ್ನು ಲಕ್ಷ್ಮೀ ರೂಪದಲ್ಲಿರ್ಬೋದು, ಕಾಳಿಯ ರೂಪದಲ್ಲಿರ್ಬೋದು, ದುರ್ಗೆಯ ರೂಪದಲ್ಲಿರ್ಬೋದು, ಸರಸ್ವತಿಯ ರೂಪದಲ್ಲಿರ್ಬೋದು, ಪೂಜೆಯನ್ನು ಮಾಡಿ ಆ ಮೂಲಕ ನಮ್ಮ ಇಷ್ಟಾರ್ಥಗಳನ್ನು ನಾವು ಕೈಗೂಡಿಸಿಕೊಳ್ಳಬಹುದು ಅಂತೇಳಿ ಹೇಳಬಹುದು. ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.